Hello friends, ನಮಸ್ಕಾರ. ನಮ್ಮ ಚಾನಲ್ Sunshaine ಗೆ ನಿಮಗೆ ಸ್ವಾಗತ. ಫ್ರೆಂಡ್ಸ್, ಇಲ್ಲಿ ನೀವು ಹರರ್ ಕಥೆಗಳನ್ನು ಕೇಳುತ್ತೀರಿ. ಹರರ್ ಮತ್ತು ಭಯಾನಕವಾದ ಭೂತ ಪ್ರೇತಗಳ ಕಥೆಯನ್ನು ಇಲ್ಲಿ ಕೇಳಲು ಸಿಗುತ್ತವೆ. ಫ್ರೆಂಡ್ಸ್, ನಿಮಗೆ ಈ ಥರದ ಕಥೆಗಳು ಇಷ್ಟವಾದರೆ ನಮ್ಮ ಚಾನಲ್ Sunshaine ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಕಾಮೆಂಟ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ನಮಗೆ ತಿಳಿಸಿ ಫ್ರೆಂಡ್ಸ್. ಈಗ ಕಥೆಯನ್ನು ಸ್ಟಾರ್ಟ್ ಮಾಡೋಣ. ಈ ಕಥೆಯಲ್ಲಿ ಐದು ಮಂದಿ ಫ್ರೆಂಡ್ಸ್ ಕತೆ. ಇವರು ಬೇಸಿಕ್ ಮಹಾರಾಷ್ಟ್ರದವರು. ಮಹಾರಾಷ್ಟ್ರದಲ್ಲಿ ಒಂದು ಊರಿನವರು ಇವರು, ಸಣ್ಣ ಹಳ್ಳಿಯವರು. ಐದು ಮಂದಿ ಫ್ರೆಂಡ್ಸ್, ರಾಹುಲ್, ಅನಿಲ್, ಸುರೇಶ್, ನಯನ ಮತ್ತು ಪೂಜಾ. ಈ ಐದು ಮಂದಿ ಫ್ರೆಂಡ್ಸು. ಈ ಐದು ಮಂದಿ ಫ್ರೆಂಡ್ಸು ಒಂದೇ ಕಾಲೇಜಿನವರು. ಒಂದೇ ಕಾಲೇಜಿನಲ್ಲಿ ಪಿ ಯು ಸಿವರೆಗೆ ಹೋಗಿ ಓದಿದ್ರು. ಇವರು ಹೈಯರ್ ಸ್ಟಡಿ ಮಾಡಬೇಕಂದ್ರೆ, ಡಿಗ್ರಿ ಮಾಡಬೇಕಂದ್ರೆ ಪೂನಾಗೆ ಶಿಫ್ಟ್ ಆಗಿದ್ರು. ಐದು ಮಂದಿ ಬೆಸ್ಟ್ ಫ್ರೆಂಡ್ಸ್ ಇದ್ರಲ್ಲ, ಐದು ಮಂದಿ ಒಂದೇ ಕಾಲೇಜ್ಗೆ ಸೇರೋಣ ಅಂದ್ರೆ ಸಿಟಿಗೆ ಬಂದಿದ್ರು. ಸಿಟಿಗೆ ಬಂದು ಇಲ್ಲಿ ಪೂನಾದಲ್ಲಿ ಒಂದು ಮನೆಯನ್ನು ಟು ಬಿ ಎಚ್ ಕೆ ಹೌಸನ್ನು ಆ ಒಂದು ಅಪಾರ್ಟ್ಮೆಂಟಲ್ಲಿ ರೆಂಟ್ಗೆ ತಗೊಂಡ್ರು. ಅದರಲ್ಲಿ ಎರಡು ರೂಮ್ಗಳು ಇದ್ವು. ಇವರು ಅಲ್ಲೇ ಶಿಫ್ಟ್ ಆದರು. ರೆಂಟ್ಗೆ ತಗೊಂಡು ಐದು ಮಂದಿ ಅಲ್ಲೇ ಅದೇ ಮನೆಗೆ ಶಿಫ್ಟ್ ಆದರು. ಅದರಲ್ಲಿ ಎರಡು ರೂಮ್ಗಳಿದ್ವು, ಬೆಡ್ರೂಮ್ಗಳು ಎರಡು ಇದ್ವು. ಒಂದು ರೂಮನ್ನು ಇವರಿಬ್ಬರು ಹೆಣ್ಮಕ್ಳು ಪೂಜಾ ಮತ್ತು ನಯನ ಇಬ್ಬರು ತಗೊಂಡ್ರು. ಅದೇ ರೂಮ್ನಲ್ಲಿ ಇರೋಣ ಅಂತ ಅವ್ರ ಸಾಮಾನು ಅಲ್ಲಿ ಇಟ್ಕೊಂಡ್ರು. ಇನ್ನೊಂದು ರೂಮ್ನಲ್ಲಿ ಮೂರು ಗಂಡ್ಮಕ್ಳು ಇದ್ರಲ್ಲ, ಅನಿಲು, ರಾಹುಲ್ ಮತ್ತು ಸುರೇಶ್, ಇವರು ಒಂದು ರೂಮ್ನಲ್ಲಿ ಸೆಟ್ ಆದರು. ಐದು ಮಂದಿ ಡಿಸೈಡ್ ಮಾಡಿದ್ರು ಕೆಲಸ ಮಾಡೋದು. ಅದಕ್ಕೆ ಇವರು ಹೆಣ್ಮಕ್ಳು ಇದ್ರಲ್ಲ, ಪೂಜಾ ಮತ್ತು ನಯನ, ಇವರು ಅಡುಗೆ ಜವಾಬ್ದಾರಿಯನ್ನು ನಾವೇ ಅಡುಗೆ ಮಾಡ್ತೀವಿ ದಿನಾಲು, ಏನು ಹೊರಗಿಂದ ಏನು ವೆಜಿಟೇಬಲ್ಸ್ ತರೋದು ಮತ್ತು ರೇಷನ್ ತರೋದೆಲ್ಲ ಗಂಡ್ಮಕ್ಳ ಜವಾಬ್ದಾರಿಯಾಗಿತ್ತು. ಎಲ್ಲ ಕೆಲಸವನ್ನು ಹಂಚ್ಕೊಂಡ್ರು. ಇವರು ತಮ್ಮ ತಮ್ಮ ರೂಮ್ನಲ್ಲಿ ತಮ್ಮ ಸಾಮಾನೆಲ್ಲ ಇಟ್ಕೊಂಡ್ರು. ತಮ್ಮ ತಮ್ಮ ರೂಮ್ನಲ್ಲಿ ಸಾಮಾನೆಲ್ಲ ಇಟ್ಕೊಂಡ್ರು, ಸೆಟ್ ಮಾಡ್ಕೊಂಡ್ರು. ರೂಮ್ ಎಲ್ಲ ಕ್ಲೀನ್ ಮಾಡ್ಕೋಬೇಕಲ್ಲ, ಎಲ್ಲ ಹಂಗೆ ಕೊಟ್ಬಿಡ್ತಾರಲ್ಲ ಮನೆಯೆಲ್ಲ. ಇವರು ಇವರು ಪೂಜಾ ಮತ್ತು ನಯನ ಇವರ ರೂಮ್ನಲ್ಲಿ ಒಂದು ಗೋಡೆಗೆ ಒಂದು ಕಪ್ಪು ಬಣ್ಣದ ಗುರುತು ಇತ್ತು. ಏನನ್ನ ಸುಟ್ರೆ ಗೋಡೆ ಮೇಲೆ ಹೆಂಗೆ ಗುರುತು ಬೀಳ್ತಾವ ಹಂಗೆ ಒಂದು ಗುರುತು ಇತ್ತು. ಇವರು ನೋಡಿ ಅದು ಗುರುತು ಕ್ಲೀನ್ ಮಾಡೋಣ ಅಂತ ಬಟ್ಟೆಯಲ್ಲಿ ಕ್ಲೀನ್ ಮಾಡಿ ಅದೆಲ್ಲ ಒರೆಸಿದ್ರು. ಒರೆಸಿದ್ರೆ ಎಲ್ಲ ಗುರುತು ಹೋಯ್ತು. ಅಂದರೆ ಸ್ವಲ್ಪ ಅದರದ್ದು ಸ್ವಲ್ಪ ಹಂಗೆ ಬಿದ್ದಿತ್ತು, ಅದರದ್ದು ಗುರುತು ಹಂಗೆ ಇತ್ತು. ಇದು ಇಬ್ರು ಹೆಣ್ಮಕ್ಳು ಇದ್ರಲ್ಲ, ಪೂಜಾ ಮತ್ತು ನಯನ, ಅದು ಅಡುಗೆ ಮಾಡೋ ಜವಾಬ್ದಾರಿಯನ್ನು ಇವರು ತಗೊಂಡ್ರು. ತಗೊಂಡು ಇವರು ನಾವೇ ಎಲ್ಲ ಊಟದ ರೆಡಿ ಮಾಡ್ತೀವಿ, ಅಡುಗೆ ಎಲ್ಲ ಮಾಡ್ತೀವಿ ಅಂತ ಕಿಚನ್ಗೆ ಹೋದ್ರು ಇಬ್ರು. ಕಿಚನ್ಗೆ ಹೋಗಿ ಸ್ಟವ್ ಆನ್ ಮಾಡಕ್ಕೆ ಹೋದ್ರು, ಗ್ಯಾಸ್ ಸ್ಟವ್ ಆನ್ ಮಾಡಕ್ಕೆ ಹೋದ್ರು.
ಆನ್ ಮಾಡ್ದಂಗೆಲ್ಲ ಅದು ಆರಿ ಹೋಗ್ತಿತ್ತು, ಆನ್ ಆಗ್ತಾನೇ ಇದ್ದಿಲ್ಲ. ಎಷ್ಟು ಆನ್ ಮಾಡಕ್ಕೆ ಟ್ರೈ ಮಾಡಿದ್ರು ಸ್ಟವ್ ಆನ್ ಆಗಿಲ್ಲ. ಅದಕ್ಕೆ ಇವರೆಲ್ಲ ಏನು ಅನ್ಕಂದ್ರ ಅಂದ್ರೆ ಐದು ಮಂದಿ ಫ್ರೆಂಡ್ಸು ರಿಪೇರಿ ಇದ್ದಂಗಿದೆ, ಏನೋ ಬಂದು ನಾಳೆ ತೋರಿಸ್ಬೇಕು, ಯಾರಿಗಾನ ಕರೆದು ರಿಪೇರಿ ಮಾಡಿಸ್ಬೇಕು, ಸ್ಟವ್ ಏನೋ ಕೆಟ್ಟೋಗೈತೆ ಅನ್ಕೊಂಡು ಸುಮ್ಮನೆ ಹೊರಗೆ ಹೋಗಿ ತಿಂದು ಬರೋಣ ಅಂತ ಐದು ಮಂದಿ ಹೊರಗೆ ಹೋದ್ರು. ಹೊರಗೆ ಹೋಗಿ ಊಟ ಎಲ್ಲ ಮಾಡ್ಕೊಂತ ಬಂದರು. ಮತ್ತೆ ನೆಕ್ಸ್ಟ್ ಡೇ ಕೂಡ ಎಲ್ಲ ಆನ್ ಮಾಡಕ್ಕೆ ಹೋದ್ರು ಬೆಳಗ್ಗೆ ಎದ್ದ ಕೂಡಲೇ, ಅದು ಆನ್ ಆಗಿಲ್ಲ. ಮತ್ತೆ ರಿಪೇರಿ ಅವನಿಗೆ ಕರೆಸಿದ್ರು. ಅದು ರಿಪೇರಿ ಮಾಡ್ತಾರಲ್ಲ ಎಲ್ಲ ಸ್ಟವ್ ಇದೆ, ಏನಾದರೂ ಗ್ಯಾಸ್ ಪ್ರಾಬ್ಲಮ್ ಇದೆ, ಸಿಲಿಂಡರ್ದು ಏನೋ ಎಲ್ಲ ತೋರಿಸಿದ್ರು. ಅದು ಕೂಡ ಆತ ಎಲ್ಲ ಚೆಕ್ ಮಾಡಿ, ಇಲ್ಲ ಏನ ರಿಪೇರಿ ಇಲ್ಲ, ಎಲ್ಲ ಪರ್ಫೆಕ್ಟ್ ಇದೆ ಅಂತ ಹೇಳಿ ಹೋದ. ಇವ್ರು ಏನಪ್ಪ ಎಷ್ಟು ಮತ್ತೆ ಆನ್ ಮಾಡಕ್ ಹೋದ್ರು ಅದು ಆನ್ ಆಗಿಲ್ಲ. ಮತ್ತೆ ಹೋಗಿ ಹೊರಗೆಲ್ಲ ಊಟ ಮಾಡ್ಕೊಂಡು ಎಲ್ಲ ಬಂದರು. ಮತ್ತೆ ಇವರೆಲ್ಲ ಕಾಲೇಜ್ಗೆ ಹೋಗ್ತಿದ್ರಲ್ಲ, ಐದು ಮಂದಿ ಕಾಲೇಜ್ಗೆಲ್ಲ ಹೋದ್ರು. ಕಾಲೇಜ್ಗೆಲ್ಲ ಹೋಗಿ ಮತ್ತೆ ಅಲ್ಲೇ ರಾತ್ರಿ ಅಲ್ಲಿ ಹೊರಗೆ ಊಟ ಮಾಡಿ ರಾತ್ರಿಗೆ ನೆಕ್ಸ್ಟ್ ಡೇ ರೂಮ್ಗೆ ಬಂದರು. ಐದು ಮಂದಿ ಬಂದರು. ಒಂದು ಎರಡು ದಿವಸ ಆಗಿತ್ತು ಇವರು ಆ ಮನೆಗೆ ಶಿಫ್ಟ್ ಆಗಿ. ಬರೇ ಹೊರಗೆ ಹೋಗಿ ಅಲ್ಲೇ ರೆಸ್ಟೋರೆಂಟ್ಗೆ ಹೋಗಿ ಎಲ್ಲ ತಿಂತಿದ್ರು. ಮನೆ ಅಡುಗೆ ಮಾಡ್ಬೇಕಂದ್ರೆ ಅದು ಆನ್ ಆಗ್ತಿದ್ದಿಲ್ಲ. ಇವ್ರು ಹಂಗೆ ಮತ್ತೆ ಮಾಡ್ಕೊಂಡು ಬಂದರು. ಮತ್ತೆ ಸ್ಟವ್ ಎಲ್ಲ ಆನ್ ಮಾಡಕ್ ನೋಡಿದ್ರು, ಅದು ಆನ್ ಆಗಿಲ್ಲ. ಎಲ್ಲ ಸುಮ್ಮನೆ ಹೋಗ್ಲಿ ಬಿಡ ಅಂತ ಇವ್ರು ಹೊರಗೆ ತಿಂದು ಬಂದಿದ್ರು. ಬಂದು ತಮ್ಮ ತಮ್ಮ ರೂಮ್ಗೆ ಹೋಗಿ ಮಕ್ಕಂಡ್ಬಿಟ್ರು. ಆ ರಾತ್ರಿಯಲ್ಲಿ ಒಂದು ಎರಡು ಮೂರು ಗಂಟೆ ಆಗಿತ್ತು. ಆ ಟೈಮ್ನಲ್ಲಿ ಇವಳು ಪೂಜಾ ಇದ್ಲಲ್ಲ, ಕಾಪಾಡಿ ಕಾಪಾಡಿ ಅಂತ ನಿದ್ದೆಯಲ್ಲಿ ಕಾಪಾಡಿ ನನಗೆ ಕಾಪಾಡಿ ನನಗೆ ನೀರು ಹಾಕ್ರಿ, ನನ್ನ ಮೇಲೆ ನೀರು ಹಾಕ್ರಿ ಅಂತ ಅರ್ಸ್ತಿದ್ಲು. ಅದನ್ನ ನೋಡಿ ಇವರೆಲ್ಲ ಗಾಬರಿ ಆಗ್ಬಿಟ್ರು. ಇನ್ನ ಉಳಿದ ಫ್ರೆಂಡ್ ಎಲ್ಲ ಗಾಬರಿಯಾಗಿ ಓಡಿ ಹೋದ್ರು ಅವಳ ರೂಮ್ಗೆ. ಅವಳು ನೈನಾ ಅಲ್ಲಿ ಸೈಡಿಗೆ ಹೆದರ್ಕೊಂತ ಅಲ್ಲೇ ಕುಂತಿದ್ಲು ನೋಡ್ಕೊಂತ. ಇವಳ ನಿದ್ದೆಯಲ್ಲೇ ಪೂಜಾ ನನಗೆ ಕಾಪಾಡಿ, ನನ್ನ ಮೇಲೆ ನೀರ್ ಹಾಕ್ರಿ ನೀರ್ ಹಾಕ್ರಿ ಅಂತ ಅರ್ಸ್ತಿದ್ಲು. ಅದಕ್ಕೆ ಇವರೆಲ್ಲ ನೋಡಿ ಏನಾಗೈತಿ ಇವಳಿಗೆ ಅಂತ ಗಾಬರಿ ಆಗ್ಬಿಟ್ಲು. ಅವರು ನೈನಾ ಕೂಡ ತುಂಬಾ ಗಾಬರಿಯಾಗಿ ಅಲ್ಲೇ ಕುಂತಿದ್ಲು ನೋಡ್ಕೊಂತ. ಮತ್ತೆ ಒಂದು ಗ್ಲಾಸ್ನಲ್ಲಿ ನೀರ್ ತಗೊಂಡ್ ಬಂದು ಅವಳ ಮುಖದ ಮೇಲೆ ಹಂಗ ಹರ್ಸಿದ್ರು. ಆಕೆ ಎಚ್ಚರವಾದ್ಲು. ಏನು ನಿನ್ಗೆ ಏನಾಗೈತೆ ಅಂತ ಕೇಳಿದ್ರು ಫ್ರೆಂಡ್ಸ್ ಎಲ್ಲ. ಅವಳು ನೈನಾ ಕೂಡ ಕೇಳಿದ್ಲು, ಏನಾಗೈತಿ, ಯಾಕೆ ಹಂಗ ನೀರ್ ನಿದ್ದೆಯಲ್ಲಿ ನೀನು ಕಾಪಾಡಿ ಕಾಪಾಡಿ ನೀರ್ ಹಾಕ್ರಿ ಅಂತ ಯಾಕೆ ಅರ್ಸ್ತಿದ್ದೆ ಅಂತ ಕೇಳಿದ್ರು. ಅದಕ್ಕೆ ಅವಳು ಏನೋ ನನಗೆ ತುಂಬಾ ಭಯಾನಕ ಇದು ಕನ್ಸು ಬಿದ್ದಿತ್ತು, ನನಗೆ ತುಂಬಾ ಹೆದರಿಕೆ ಆಗ್ತಿದೆ ಈ ಮನೆಯಲ್ಲಿ, ಯಾಕೋ ಚೆನ್ನಾಗಿಲ್ಲ ಈ ಮನೆ ಅಂತ ಹೇಳಿದ್ಲು. ಏನಾಗೈತೆ ಮನೇದು ಏನಿಲ್ಲ, ನಿನ್ಗೆ ಬರೇ ಕನ್ಸು ಬಿದ್ದೈತೆ ಅಷ್ಟೇ ಅಂತ, ಕನಸಿನಲ್ಲಿ ಏನ್ ಕಂಡೆ ನೀನು ಅಂತ ಎಲ್ಲಾರು ಕೇಳಿದ್ರು. ನಯನ ಮತ್ತೆ ಅನಿಲು, ಸುರೇಶ್, ರಾಹುಲ್ ಎಲ್ಲ ಕೇಳಿದ್ರು. ಅದಕ್ಕೆ ಅವಳು ಯಾರೋ ಹೆಣ್ಮಗಳು ಸುಡ್ತಿದ್ಲು, ಅವಳು ಬೆಂಕಿ ಎಲ್ಲ ಹಚ್ಕೊಂಡ್ಬಿಟ್ಟಿತ್ತು ಆಕಿಗೆ. ಆಕಿ ಸುಡ್ತಿದ್ಲು. ಅದು ಆಕಿನೇ ನೀರಾಕಿ ನೀರಾಕಿ ನನ್ ಕಾಪಾಡಿ ಕಾಪಾಡಿ ಅಂತ ನನ್ನ ಕನಸಲ್ಲಿ ಅರ್ಸ್ತಿದ್ಲು ಅಂತ ಹೇಳಿದ್ಲು. ನನ್ಗೆ ಎಷ್ಟು ಭಯಾನಕ ಅಂದ್ರೆ ಅದೊಂದು ರಿಯಲ್ ಆಗಿ ನೋಡ್ತಿದ್ದೆ ಏನೋ ನಾನು ಅಂತ ಹಂಗೆ ನನ್ಗೆ ಕನಸು ಬಿತ್ತು ಅಂತ ಹೇಳಿದ್ಲು. ಅದು ಆಕಿ ಪೂಜಾ ಹೇಳಿದ್ಲು. ಅದಕ್ಕೆ ಇವರು ಏನ್ ಭಯ ಪಡ್ಬೇಕಿಲ್ಲ, ನೀನು ಭಯ ಪಡೋದು ಏನಿಲ್ಲ, ಅಷ್ಟೇ ನಿನ್ ಕನಸು ಅಷ್ಟೇ ಬಿದ್ದೈತೆ, ಅದಕ್ಕೆ ಯಾಕೆ ಅಷ್ಟು ಹೆದರ್ಕಂತಿ, ಸುಮ್ಮನೆ ಇರು, ಮಕ್ಕೊಂಡ್ಬಿಡು, ಏನಾಗಲ್ಲ ಅಂತ ಹೇಳಿದ್ರು. ರಾತ್ರಿ ಎಲ್ಲ ಆಕಿನ ಜೊತೆಯಲ್ಲೇ ಇವರೆಲ್ಲ ಕುಂತಿದ್ರು. ಆಕಿ ತುಂಬಾ ಹೆದ ಹೆದರ್ಕೊಂಡ್ ಬಿಟ್ಟಿದ್ಲು ಪೂಜಾ. ಅದಕ್ಕೆ ಇವರೆಲ್ಲ ಅಲ್ಲೇ ಕುಂತಿದ್ರು ಸ್ವಲ್ಪ ಹೊತ್ತು ಆಕಿನ ಜೊತೆಗೆ ಕುಂತು ಮತ್ತೆ ಮಕ್ಕೊಂಡ್ಬಿಟ್ರು. ಎಲ್ಲಾರು ಹೋಗಿ ಅವ್ರವ್ರ ಜಾಗಕ್ಕೆ ಹೋಗಿ ಮಕ್ಕೊಂಡ್ಬಿಟ್ರು. ನೆಕ್ಸ್ಟ್ ಡೇ ಆದ್ಮೇಲೆ ಅವಳು ಹೇಳಿದ್ಲು ಪೂಜಾ, ನನ್ಗೆ ಇಲ್ಲಿ ಒಂದು ಗುರುಜಿಯವರು ಗೊತ್ತಿದ್ದಾರೆ, ಅವ್ರಿಗೆ ಹೋಗಿ ಈ ಮನೆ ತೋರ್ಸೋಣ ಒಂದ್ಸರ್ತಿ, ನನ್ಗೆ ಯಾಕೋ ಈ ಮನೆ ಸರಿ ಕಾಣ್ತಾ ಇಲ್ಲ ಅಂತ ಹೇಳಿದ್ಲು. ನನ್ಗೆ ಎಷ್ಟು ಭಯಾನಕವಾದ ಕನ್ಸು ಯಾವಾಗೂ ಬಿದ್ದಿದ್ದಿಲ್ಲ, ಇಲ್ಲಿ ಬಂದ್ಮೇಲೆನೆ ಒಂದ್ ಕನ್ಸು ಬಿದ್ದೈತೆ, ನನ್ಗೆ ತುಂಬಾ ಹೆದರಿಕೆ ಆಗ್ತೈತೆ ಮನೆಯಲ್ಲಿ ಅಂತ ಹೇಳಿದ್ಲು. ಅದಕ್ಕೆ ಅವರು, ಏ ಏನ್ ಕ ಸ್ವಲ್ಪ ಕನ್ಸು ಬಿದ್ರೆ ನೀನ್ ಯಾಕೆ ಅಷ್ಟು ಭಯ ಪಡ್ತಿ, ಏನ ಮನೇದೇನಿಲ್ಲ, ಬರೇ ನೀನು ಯಾವ್ದನ ಹರರ್ ಮೂವಿ ನೋಡಿರ್ತೀಯಲ್ಲ ಅದರದ್ದೇ ಕನ್ಸು ನಿನ್ಗೆ ಬಿದ್ದಿರ್ಬೇಕು, ಅಷ್ಟಕ್ಕೆ ಯಾಕೆ ಹೆದರ್ಕಂತಿ ಅಂತ ಎಲ್ಲಾರು ಹೇಳಿದ್ರು. ಅದಕ್ಕೆ ಅವಳು ಕೂಡ ಪೂಜಾ ಕೂಡ ಸುಮ್ಮನೆ ಆಗ್ಬಿಟ್ಲು. ಇವ್ರು ಐದು ಮಂದಿ ಕಾಲೇಜ್ಗೆ ಹೋಗೋಣ ಅಂತ ರೆಡಿ ಆದ್ರು. ಆದ್ರೆ ಅವನು ರಾಹುಲ್ ಇದ್ದಲ್ಲ, ಅವನಿಗೆ ಸ್ವಲ್ಪ ನೆಕ್ಸ್ಟ್ ಡೇ ಆರಾಮಿದ್ದಿಲ್ಲ, ಫೀವರ್ ತರ ಇತ್ತು. ಅದಕ್ಕೆ ಅವನು, ನೀವು ಹೋಗ್ರಿ ಕಾಲೇಜ್ಗೆ, ನಾನು ಇವತ್ತು ದಿವಸ ಮನೆಯಲ್ಲೇ ಇರ್ತೀನಿ, ನನ್ಗೆ ಆರಾಮಿಲ್ಲ ಅಂತ ಹೇಳ್ದ. ಆಯ್ತು ಬಿಡು ಅಂತ ಇವರು ನಾಲ್ಕು ಮಂದಿ ಕಾಲೇಜ್ಗೆ ಹೋದ್ರು. ಇವನು ರಾಹುಲ್ ಅಷ್ಟೇ ಮನೆಯಲ್ಲೇ ಇದ್ದ ಮನೆಯಲ್ಲೇ ಇದ್ದ ಅವನು. ಇವರೆಲ್ಲ ಹೋಗ್ಬಿಟ್ಟಿದ್ರು ಕಾಲೇಜ್ಗೆ, ಯಾರಿದ್ದಿಲ್ಲ ಮನೆಯಲ್ಲಿ, ಇವನು ಒಬ್ಬತನೇ ಇದ್ದ ರಾಹುಲ್. ಇವನು ಸುಮ್ಮನೆ ತನ್ನ ರೂಮ್ನಲ್ಲೇ ಬುಕ್ಸ್ ತಗೊಂಡು ಹಂಗೆ ನೋಡ್ಕೊಂತ ಕುಂತಿದ್ದ. ಅಂದ್ರೆ ಗಟ್ಟಿಯಾಗಿ ಯಾರೋ ಚೀರ್ತಿದ್ದಾರೇನೋ ಅಂತ ಸೌಂಡ್ ಬಂತು. ಏನಪ್ಪಾ ಅಂತ ಕೇಳಿದ್ರೆ ಮತ್ತೆ ಅದೇ, ನನಗೆ ನೀರ್ ಹಾಕ್ರಿ, ನನ್ನ ಮೇಲೆ ನೀರ್ ಹಾಕ್ರಿ, ನನಗೆ ಕಾಪಾಡಿ ಕಾಪಾಡಿ ಅಂತ ಯಾರೋ ಗಟ್ಟಿ ಗಟ್ಟಿಯಾಗಿ ಅರ್ಸ್ತಿದ್ರು. ಅದನ್ನ ಕೇಳಿ ಅವನಿಗೆ ಭಯ ಆಯ್ತು, ಏನ್ ಯಾರು ಅರ್ಸ್ತಿದ್ದಾರೆ, ಯಾರಿಲ್ಲ ಮನೆಯಲ್ಲಿ, ಎಲ್ಲಿಂದ ಶಬ್ದ ಬರ್ತಿರೋದು ಅಂತ ನೋ ಹೊರ ತನ್ನ ರೂಮಿಂದ ಹೊರಗೆ ಬಂದು ನೋಡಿದ್ರೆ ಅದು ಇವ್ರದ್ದು ಪೂಜಾ ನಯನ ಅವ್ರದ್ದು ರೂಮ್ ಇತ್ತಲ್ಲ, ಆ ರೂಮ್ನಿಂದ ಸೌಂಡ್ ಬರ್ತಿತ್ತು. ಅದಕ್ಕೆ ಅವನು ಆ ರೂಮ್ ಕಡೆ ಹೋದ. ಹೋಗಿ ನೋಡ್ದ, ರೂಮ್ ಓಪನ್ ಮಾಡಿ ನೋಡಿದ್ರೆ ಅವನ್ಗೆ ತನ್ನ ಕಣ್ಣಿಗೆ ನಂಬಕ್ಕಾಗ್ಲಿಲ್ಲ, ಅಷ್ಟು ಭಯಾನಕ ತರ ಅಲ್ಲಿ ಕಾಣ್ತಿತ್ತು. ಏನಪ್ಪಾ ಅಂದ್ರೆ ಯಾರೋ ಹೆಣ್ಮಕ್ಳದ್ದು ಫೇಸ್ ತರ, ಯಾರೋ ಹೆಣ್ಮಗಳು ಬೆಂಕಿಯಲ್ಲಿ ಸುಡ್ತಿದ್ದಾಳೆ, ಅವಳ ಮೈಗೆಲ್ಲ ಬೆಂಕಿ ಹಚ್ಕೊಂಡ್ ಬಿಟ್ಟೈತೆ, ಫೇಸ್ ಒಂದೇ ಕಾಣ್ತಿದೆ, ಭಯಾನಕ ಫೇಸು. ಅವಳು ಸುಡ್ತಿದ್ದಾಳೆ ಮುಂದೆ ನಿಂತು ಬೆಂಕಿಯಲ್ಲಿ. ಅವಳೇ ನಂಗೆ ಕಾಪಾಡಿ ಕಾಪಾಡಿ, ನನ್ನ ಮೇಲೆ ನೀರಾಕಿ ನೀರಾಕಿ ಅಂತ ಅರ್ಸ್ತಿದ್ದಾಳೆ ಅಂದ.
ಇವನ್ ಇವನ್ಗೆ ಕಾಣ್ತು ಅದು ಸೀನು. ಅದನ್ನ ನೋಡಿ ಇವನು ತುಂಬಾ ಗಾಬರಿಯಿಂದ ತನ್ನ ಫೋನ್ ಅಲ್ಲೇ ಇತ್ತು, ಎತ್ಕೊಂಡ್ ಫೋನ್ ಎತ್ಕೊಂಡು ಹೊರಗೆ ಓಡ್ ಹೋಗ್ಬಿಟ್ಟ. ಅದು ಬಿಲ್ಡಿಂಗ್ ಇಂದ ಕೆಳಗೆ ಇಳಿದು ಬಂದ, ಹೊರಗೆ ಬಂದ. ಬಂದು ಗಾಬರಿಯಾಗಿ ಅಲ್ಲೇ ಅವನಿಗೆ ನಂಬಕ್ಕಾಗಿಲ್ಲ, ಏನ್ ನಾನು ನೋಡ್ತಿರೋದು ಅಂತ. ಮುಂದೆ ಅಂತ ಭಯಾನಕ ಸೀನ್ ಯಾರಾದ್ರೂ ಕಂಡ್ರೆ ಯಾರಿಗಾದ್ರೂ ಭಯ ಆಗ್ತದೆ ತಾನೆ. ಅಷ್ಟು ಭಯಾನಕ ಸೀನ್ ಇತ್ತು. ಯಾರೋ ಹೆಣ್ಮಗಳು ಒಂದ್ ಬೆಂಕಿಯಲ್ಲಿ ಸುಡ್ತಿದ್ದು ಯಾರು ನೋಡ್ತಾರೆ ಹೇಳ್ರಿ. ಅದು ನೋಡಿ ಇವನಿಗೆ ತುಂಬಾ ಭಯ ಆಯ್ತು. ಬಂದು ಎಲ್ಲ ಫ್ರೆಂಡ್ಸ್ಗೆಲ್ಲ ಫೋನ್ ಮಾಡ್ದ, ನೀವು ಜಲ್ದಿ ಬರ್ರಿ, ನನಗೆ ತುಂಬಾ ಭಯ ಆಗ್ತಿದೆ, ಏನೋ ಆಯ್ತು ಈ ಮನೆಯಲ್ಲಿ ನಾ ಅಂತ ಹೇಳ್ದ. ಅದಕ್ಕೆ ಅವ್ರು ಬರೋರ್ಗೆ ಅವನು ಅಲ್ಲೇ ಹೊರಗೆ ನಿಂತಿದ್ದ ಬಿಲ್ಡಿಂಗ್ ಕೆಳಗೆ ಬಂದು. ಎಲ್ಲ ನಾಲ್ಕು ಮಂದಿ ಜಲ್ದಿ ಜಲ್ದಿ ಓಡ್ಕೊಂಡ್ ಬಂದ್ರು. ಏನಾಗೈತೆ ಅಂತ ಕೇಳಿದ್ರು ಬಂದು. ಅವಾಗ ಹೇಳ್ದ, ಈ ಮನೆಗೆ ಏನಾಯ್ತು, ನಾನು ಹಿಂಗೆ ಹಿಂಗೆ ನೋಡ್ದೆ, ಯಾರೋ ಹೆಣ್ಮಗಳು ಸುಡ್ತಿರೋದು ನೋಡ್ದೆ ನಾನು ಅಂತ ಹೇಳ್ದ, ಎಲ್ಲ ಎಕ್ಸ್ಪ್ಲೇನ್ ಮಾಡ್ದ. ಅದಕ್ಕೆ ಅವರು ಹೌದಾ ಅಂತ ಅವಳು ಪೂಜಾ ಹೇಳಿದ್ಲು, ನಾನು ಅವಾಗ್ಲೇ ಹೇಳ್ದೆ ನಿಮ್ಗೆ, ನೀವು ನಂಬ್ಲಿಲ್ಲ, ಈ ಮನೆಯಲ್ಲಿ ಏನಾಯ್ತು ಅಂತ ಅವಾಗ್ಲೇ ಡೌಟ್ ಬಂದೈತೆ, ನೀವು ಯಾರು ನಂಬ್ಲಿಲ್ಲ, ಇವಾಗ ಗೊತ್ತಾಯ್ತಾ ನಿಮ್ಗೆ ಅಂತ ಹೇಳಿದ್ಲು. ಅದಕ್ಕೆ ಇವ್ರು ಐದು ಮಂದಿ ಆ ಗುರು ಇದ್ರಲ್ಲ ಅವ್ರಿಗೆ ಅವ್ರ ಮನೆಗೆ ಹೋದ್ರು. ಹೋಗಿ ಎಲ್ಲ ಹೇಳಿದ್ರು. ಅದಕ್ಕೆ ಗುರುಗಳು ಇವ್ರ ಹಿಂದೆ ಬಂದ್ರು ಇವ್ರ ಮನೆಗೆ. ಐದು ಮಂದಿ ಫ್ರೆಂಡ್ಸು ಆ ಗುರು ಕರ್ಕೊಂಡು ಮನೆಗೆ ಬಂದ್ರು ಅದೇ ಫ್ಲಾಟ್ಗೆ ಬಂದು ಗುರುಗಳು ಒಳಗ್ ಕಾಲಿಡ್ತಲೇ ಗೊತ್ತು ಮಾಡ್ಕೊಂಡ್ರು, ಏನಾಯ್ತು ಈ ಮನ್ಯಾಗ ಅಂತ ಸ್ವಲ್ಪ ಧ್ಯಾನ ಮಾಡಿದ್ರು ಕುಂತಲ್ಲಿ. ಅವ್ರಿಗೆಲ್ಲ ಗೊತ್ತಾಯ್ತು. ಗೊತ್ತಾದ್ಮೇಲೆ ಏನಾಯ್ತು ಅಂತ ಸ್ವಲ್ಪ ತಡೀರಿ ಅಂತ ತನ್ನ ಅದು ಚೀಲ ಹಾಕೊಂಡ್ ಬರ್ತಾರಲ್ಲ ಗುರುಗಳು, ಅದ್ರಲ್ಲಿಂದ ತನ್ನ ಜೋಲಿಯಿಂದ ಅದು ಹವನ್ದು ಸಾಮಗ್ರಿ ಎಲ್ಲ ತೆಗ್ದ್ರು. ಅದು ಹವನ್ ಕುಂಡಿ ಇರ್ತೈತಲ್ಲ, ಅದು ಇಟ್ಟು ಅಗ್ನಿ ಹಾಕ್ತಾರಲ್ಲ ಅಂತ ಕುಂಡಿ ಇಟ್ಟು ಅದಕ್ಕೆ ಅಗ್ನಿ ಹಾಕಕ್ ಹೋದ್ರು, ಬೆಂಕಿ ಹಾಕಕ್ ಹೋದ್ರು. ಅದೇ ಅದು ಆರು ಹೋಗ್ತಿತ್ತು, ಆಗ್ದಂಗೆಲ್ಲ ಆರಿ ಹೋಗ್ತಿತ್ತು ಅದು ಬೆಂಕಿ ಇದು ಆಗ್ತಿದ್ದಿಲ್ಲ, ಜ್ವಾಲೆ ಆಗ್ತಿದ್ದಿಲ್ಲ. ಅದು ಎಲ್ಲ ಎಷ್ಟು ಹಚ್ಚಕ್ ಟ್ರೈ ಮಾಡಿದ್ರು ಕೂಡ ಬೆಂಕಿ ಹಚ್ತಿದ್ದಿಲ್ಲ. ಅದನ್ನ ನೋಡಿ ಗುರುಗಳು ಮತ್ತೆ ಏನೋ ಮಂತ್ರ ಜಪ ಮಾಡಿದ್ರು. ಮಂತ್ರ ಜಪ ಮಾಡಿ ಮತ್ತೆ ಬೆಂಕಿ ಹಚ್ಚಿದ್ರು. ಅವಾಗ ಬೆಂಕಿ ಇದು ಹಚ್ಕೊಂತ ಅದು ಹಚ್ಕೊಂಡ್ಮೇಲೆ ಅವರೆಲ್ಲ ಮಂತ್ರ ಗಿಂತ್ರ ಎಲ್ಲ ಮಾಡಿದ್ರು. ಇವರೆಲ್ಲ ಐದು ಮಂದಿ ಗುರುಗಳ ಹಿಂದೆ ನಿಂತಿದ್ರು. ಮುಂದೆ ಹವನ್ ಕುಂಡಿತ್ತು, ಗುರುಗಳು ಹಿಂಗೆ ಕುಂತಿದ್ರು, ಗುರುಗಳ ಹಿಂದೆ ಎಲ್ಲ ಮಂದಿನೂ ನಿಂತಿದ್ರು. ಅವಾಗ ಗುರುಗಳು ಎಲ್ಲ ಎಷ್ಟೊತ್ತು ಜಪ ಮಾಡಿದ್ರು. ತುಂಬಾ ಮಂತ್ರಗಳು ಜಪ ಮಾಡಿದ್ಮೇಲೆ ಅಲ್ಲಿ ರೂಮಿಂದ ಹೆಣ್ಮಗಳು ಶಾಡೋ ಒಂಥರ ನಡ್ಕೊಂತ ಮುಂದೆ ಬಂತು. ಇವ್ರು ಐದು ಮಂದಿ ನೋಡಿದ್ರು. ನೋಡಿ ಇವ್ರಿಗೆ ಕಣ್ಣಿಗೆ ನಂಬಕ್ ಆಗ್ತಿತ್ತಿಲ್ಲ, ಅಷ್ಟು ಭಯಾನಕ ಇತ್ತು ಅದು ಸೀನು. ಇವ್ರು ಹಂಗೆ ನೋಡ್ಕೊಂತ ನಿಂದ್ರು. ಗುರುಗಳೆಲ್ಲ ಅಲ್ಲೇ ಕುಂತಿದ್ರಲ್ಲ, ಅವ್ರ ಗುರುಗಳು ಹೇಳಿದ್ರು. ಇವ್ರು ತುಂಬಾ ಹೆದರ್ಕೊಂಡ್ಬಿಟ್ರು. ಐದು ಮಂದಿ ನೋಡಿ ತುಂಬಾ ಭಯ ಆಗ್ತದೆ ಇವ್ರಿಗೆ. ಇವ್ರಿಗೆ ಗುರುಗಳು ಹೇಳಿದ್ರು, ಏನ್ ಭಯ ಪಡ್ಬೇಕಾಗಿಲ್ಲ, ನಾನು ಇದೀನಿ ಇಲ್ಲಿ, ನೀವು ಏನ್ ಹೆದರ್ಕೋಬೇಡ್ರಿ ಅಂತ ಹೇಳಿದ್ರು. ಇವ್ರು ತುಂಬಾ ಹೆದರ್ಕೊಂಡ್ ಹಂಗೆ ನಿಂತಿದ್ರು ಐದು ಮಂದಿ. ಏನ್ ನಮ್ ಮುಂದೆ ಏನ್ ಸೀನ್ ನಡೀತೈತಿ, ಏನ್ ಇದು ಫಿಲಿಮ್ದ, ಏನ್ ನಾವು ನಿಜವಾಗ್ಲೂ ನೋಡ್ತಿದ್ವಾ ಅಂತ ಇವ್ರಿಗೆ ಅನಿಸಿತು. ಅಷ್ಟು ಭಯಾನಕ ಸೀನ್ ಇತ್ತು ಅದು. ಯಾರಿಗಾದ್ರೂ ಭಯ ಆಗ್ತದ ತಾನೆ ಹಂಗ್ ನೋಡಿದ್ರೆ, ಯಾವ್ದೋ ಶಾಡೋ ನಡ್ಕೊಂತ ಮುಂದೆ ಬಂದೈತೆ ಅಂತ.
ಅದು ಒಂದು ಕಪ್ಪು ಥರ ಶಾಡೋ ಇತ್ತು ಹೆಣ್ಮಗಳದು, ಬಂದು ಅದು ಗುರುಗಳ ಮುಂದೆ ನಿಂತಿತ್ತು. ಆಗ ಗುರುಗಳು, ಏಯ್ ಯಾರು ನೀನು, ಯಾಕೆ ಹುಡುಗರಿಗೆ ಕಾಟ ಕೊಡ್ತಿದ್ಯಾ ನೀನು ಅಂತ ಕೇಳ್ದ. ಅದಕ್ಕೆ ಆ ಹೆಣ್ಮಗಳು ಐತಲ್ಲ ಆತ್ಮ, ಅದು ಹೇಳಿತು, ಏ ಯಾರು ನೀನು, ಯಾಕೆ ಹುಡುಗರಿಗೆ ಕಾಟ ಕೊಡ್ತಿದ್ದೀಯ, ಯಾಕೆ ಇಲ್ಲಿದ್ದೀಯ ನೀನು, ಹೋಗಿ ಎಲ್ಲಿಂದ ಅಂತ ಹೇಳಿದ್ರು. ಅದಕ್ಕೆ ಅವಳು, ಇದು ನಂದು ಮನೆ, ನಾನು ಯಾರಿಗೂ ಇಲ್ಲಿ ಇರಕ್ ಕೊಡಲ್ಲ, ಯಾರಿಗೂ ಬಿಡಲ್ಲ ನಾನು, ಇದು ನಂದು ಮನೆ, ನಾನು ಯಾರಿಗೂ ಕೊಡಲ್ಲ ಅಂತ ಹೇಳಿದ್ರು. ಅದಕ್ಕೆ ಗುರುಗಳು, ಇವ್ರೇನ್ ನೀನು ತಗೊಂಡ್ ಹೋಗಲ್ಲ, ಇವ್ರು ಸ್ವಲ್ಪ ದಿವಸ ಓದ್ಕೊಳಕಿದ್ದಾರೆ ಹುಡುಗರು, ಅವರು ಓದ್ ಮುಗ್ದ್ಮೇಲೆ ಹೋಗ್ಬಿಡ್ತಾರೆ, ಅವ್ರಿಗೆ ಯಾಕ ಸುಮ್ನೆ ಕಾಟ ಕೊಡ್ತಿದ್ಯಾ ನೀನು ಅಂತ ಹೇಳಿದ್ರು. ಅದಕ್ಕೆ ಅವಳು, ಇಲ್ಲ ಇದು ನನ್ನ ಮನೆ, ನಾನು ಬಿಡಲ್ಲ, ನಮ್ಮಪ್ಪ ನನ್ಗೆ ಕೊಟ್ಟಿದ್ದು ಮನೆ, ಇದು ಗಿಫ್ಟು ಅಂತ ಹೇಳಿದ್ರು. ಅದಕ್ಕೆ ನಿಮ್ಮಪ್ಪ ಕೊಟ್ಟಿದ್ದ ಗಿಫ್ಟು ಅಂತ ಇವ್ರು ಗುರುಗಳು ಕೇಳಿದ್ರು. ಏನ್ ನಿಂದು ಏನಾಗೈತೆ, ನೀನು ಯಾಕ ಇಷ್ಟು ನಿನ್ಗೆ ಪ್ರಾಬ್ಲಮ್, ಏನ್ ಪ್ರಾಬ್ಲಮ್ ಆಗಿದೆ ಹೇಳು ನಿಂದು ಅಂತ ಗುರುಗಳು ಆತ್ಮ ಕೇಳಿದ್ರು. ಯಾಕಪ್ಪ ನಿನ್ಗೆ ಶಾಂತಿ ಸಿಗ್ಲಿಲ್ಲ, ಏನ್ ಪ್ರಾಬ್ಲಮ್ ಆಗಿದೆ ಹೇಳು ನನ್ ಮುಂದೆ ಅಂತ ಗುರುಗಳು ಆತ್ಮ ಕೇಳಿದ್ರು. ಅದಕ್ಕೆ ಆತ್ಮ ಹೇಳಿದ್ದು, ಹ್ಮ್ ನನ್ ನನ್ ಗಂಡ ನನ್ನ ಮನೆಯವರೆಲ್ಲ ನನ್ಗೆ ಈ ಮನೆ ನಮ್ಮ ನನ್ಗೆ ಬರ್ದು ಕೊಡು ಅಂತ ನನ್ ಗಂಡ ಕಾಟ ಕೊಡ್ತಿದ್ದ. ಅದಕ್ಕೆ ನಾನು ಇಲ್ಲ, ನಾನು ಕೊಡಲ್ಲ, ಇದು ನಮ್ ತಂದೆ ಗಿಫ್ಟ್ ಕೊಟ್ಟಿದ್ದು ಮನೆ, ಅವ್ರದ್ದು ನೆನಪು ಇದು, ನನ್ನ ಮನೆ ಅವ್ರದ್ದು ಅವ್ರದ್ದು ನನ್ನ ತಂದೆಯವ್ರದ್ದು ನೆನಪು ಅದು, ಈ ಮನೆ ನಾನು ಯಾರಿಗೂ ಕೊಡಲ್ಲ, ನನ್ನ ತಲೆ ಇಟ್ಕೊಂತೀನಿ, ಯಾರಿಗೂ ಕೊಡಲ್ಲ ಅಂತ ಹೇಳಿದ್ದೆ. ಅದಕ್ಕೆ ನನ್ನ ಮದುವೆ ಆದ ಒಂದೇ ತಿಂಗಳಕ್ಕೆ ನನ್ನ ಗಂಡ, ನನ್ನ ಅತ್ತೆ ಮಾವ ಎಲ್ಲ ಸೇರಿ ನನಗೆ ಕಟ್ಟಾಕಿ ನನಗೆ ಜಬರ್ದಸ್ತಿಯಾಗಿ ಇದು ಫೋರ್ಸ್ ಮಾಡಿ ಫಿಂಗರ್ ಪ್ರಿಂಟ್ಸ್ ಎಲ್ಲ ಅದು ಪೇಪರ್ಸ್ ಮೇಲೆ ತಗೊಂಡ್ರು, ಮನೆ ತಮ್ದು ಮಾಡ್ಕೊಂಡ್ಬಿಟ್ರು. ಅದೆಲ್ಲ ನನ್ನ ಫಿಂಗರ್ ಪ್ರಿಂಟ್ಸ್ ಎಲ್ಲ ತಗೊಂಡ್ರು. ತಗೊಂಡು ನನಗೆ ಪೆಟ್ರೋಲ್ ಹಾಕಿ ಇಲ್ಲೇ ಇದೇ ರೂಮ್ನಲ್ಲಿ ಸುಟ್ಟಾಕಿದ್ರು ನನಗೆ. ನಾನು ಎಷ್ಟು ಅರ್ಸ್ತಿದ್ದೆ, ನನಗೆ ಕಾಪಾಡಿ ಕಾಪಾಡಿ ನೀರ್ ಹಾಕಿ ಅಂತ ನಾನು ಎಷ್ಟು ಹೇಳ್ದೆ, ಆದ್ರೂ ನನ್ಗೆ ಯಾರು ಹೆಲ್ಪ್ ಮಾಡ್ಲಿಲ್ಲ. ನಾನು ಇಲ್ಲೇ ಸುಟ್ಟು ಸತ್ತು ಹೋಗಿದ್ದೆ ಅಂತ ಹೇಳಿತ್ತು ಅದು ಆತ್ಮ. ಅದಕ್ಕೆ ಗುರುಗಳು ಹೇಳಿದ್ರು, ನೋಡಮ್ಮ, ನಿನ್ಗೆ ನೀನ್ ಏನಾದ್ರೂ ಇದ್ರೆ ನಿನ್ ಗಂಡನ ಮೇಲೆ ನಿನ್ನ ಅತ್ತೆ ಮಾವನ ಮೇಲೆ ತೀರ್ಸ್ಕೊ, ಪಾಪ ಈ ಹುಡುಗರು ಏನ್ ಮಾಡಿದ್ದಾರೆ, ಇವ್ರು ಸ್ವಲ್ಪ ದಿವಸ ಇದ್ದು ಇಲ್ಲೇ ಹೋಗ್ತಾರೆ, ಅವ್ರಿಗೆ ಯಾಕೆ ಕಾಟ ಕೊಡ್ತಿದ್ಯಾ, ಅವ್ರಿಗೇನು ಮಾಡ್ಬೇಡ ನೀನು, ಇಷ್ಟ ಇದ್ರೆ ಅದು ನಿನ್ ಗಂಡಗೆ ಅವ್ರಿಗೆ ಮಾಡ್ ಕೆಟ್ಟದ್ದು, ನೀನು ಇವ್ರಿಗೇನ್ ಮಾಡ್ಬೇಡ, ಪಾಪ ಹುಡುಗರು ಏನ್ ಮಾಡ್ತಾರೆ, ಇವ್ರು ಓದುವ ಹುಡುಗರು ಸ್ಟೂಡೆಂಟ್ಸ್ ಇವ್ರು ಅಂತ ಗುರುಗಳು ಹೇಳಿದ್ರು. ಅದಕ್ಕೆ ಅದು ಆತ್ಮ ಪಾಪ ಆಯ್ತು, ನಾನೇನ್ ಮಾಡಲ್ಲ ಇವ್ರಿಗೆ ಅಂತ ಹೇಳಿ. ಅದಕ್ಕೆ ಗುರುಗಳು, ನಿನ್ಗೆ ಏನ್ ಬೇಕು ಹೇಳು, ನಿನ್ ಆತ್ಮ ಶಾಂತಿ ಸಿಗೋಬೇಕಾದ್ರೆ ಏನ್ ಮಾಡ್ಬೇಕು ನಾನು ಹೇಳು ಅಂತ ಗುರುಗಳು ಕೇಳಿದ್ರು. ಏನಾದ್ರೂ ಹೆಲ್ಪ್ ಬೇಕಾ ಅಂತ ಕೇಳಿದ್ರೆ ಅದು ಆತ್ಮ ಹೇಳಿತು, ಆ ಮಹಿಳೆ ಆತ್ಮ, ಇಲ್ಲ ಗುರುಗಳು, ನನ್ಗೆ ನಿದ್ದೆ ಬರ್ತೈತೆ, ನಾನು ಮಕ್ಕೋಬೇಕು, ನನ್ಗೆ ತುಂಬಾ ನಿದ್ದೆ ಬರಾಕತ್ತೈತೆ ಅಂತ, ನನ್ಗೆ ಒಂದ್ ಮಕ್ಕಳಿಗೆ ಜಾಗ ಬೇಕು ಅಂತ ಅದು ಆತ್ಮ ಹೇಳಿತು. ಅದಕ್ಕೆ ಗುರುಗಳು, ಎಲ್ಲಿ ಜಾಗ ಹೇಳಿ, ನಿನ್ಗೆ ಎಲ್ಲಿ ಕೊಡ್ಬೇಕು ಜಾಗ ಹೇಳು ಅಂತ ಹೇಳಿದ್ರು. ಅದಕ್ಕೆ ಆತ್ಮ ಹೇಳಿತು, ಆ ಮಹಿಳೆಯದ ಆತ್ಮ ಅದೇ ಗೋಡೆ ಹತ್ರ ಅದು ಗುರುತು ಇತ್ತಲ್ಲ, ಅಲ್ಲೇ ನನಗೆ ಸುಟ್ಟಾಕಿತ್ತು, ನನ್ಗೆ ಅಲ್ಲೇ ಜಾಗ ಬೇಕು, ನಾನು ನಾನು ಮಕ್ಕಂತೀನಿ, ನನ್ಗೆ ಅಲ್ಲೇ ಜಾಗ ಬೇಕು, ಅಲ್ಲೇ ನನಗೆ ಕೊಡ್ರಿ ಜಾಗ ಅಂತ ಹೇಳಿತು. ಅದಕ್ಕೆ ಗುರುಗಳು ಆಯ್ತು ಅಂತ ಹೇಳಿ ಆ ಆತ್ಮ ಹಿಡ್ದು ಒಂದು ಡಬ್ಬೆಯಲ್ಲಿ ಹಾಕಿದ್ರು. ನೀನು ಇಲ್ಲೇ ಮಕ್ಕೋ ಅಂತ, ನಿನ್ಗೆ ಯಾರು ಡಿಸ್ಟರ್ಬ್ ಮಾಡಲ್ಲ ಅಂತ. ಅದು ತಗೊಂಡೋಗಿ ಅದು ಡಬ್ಬೆ ಅಲ್ಲೇ ಒಂದು ಸ್ಟೂಲ್, ಒಂದು ಟೇಬಲ್ ಥರ ಹಾಕಿ ಅದ್ರ ಮೇಲೆ ಒಂದು ಸ್ಮೂತ್ ಇದ್ದದ್ದು ಬಟ್ಟೆ ಹಾಕಿ ಅದ್ರ ಮೇಲೆ ಆ ಡಬ್ಬೆ ಇಟ್ರು. ಇಲ್ಲೇ ಮಕ್ಕೋ, ನಿನ್ಗೆ ಯಾರು ಡಿಸ್ಟರ್ಬ್ ಮಾಡಲ್ಲ ಇವಾಗ ಅಂತ ಹೇಳಿ ಗುರುಗಳು, ಏನ್ ಡಿಸ್ಟರ್ಬ್ ಮಾಡಕ್ ಹೋಗ್ಬೇಡ್ರಿ ನೀವು, ನಾಲ್ಕು ಐದು ಮಂದಿ ಇಲ್ಲೇ ಇರ್ರಿ, ಏನ್ ನಿಮ್ಗೆ ಅದು ಕಾಟ ಕೊಡಲ್ಲ ಇವಾಗ, ಆತ್ಮ ಏನ್ ಮಾಡಲ್ಲ, ಅದು ಮಕ್ಕಂದ್ ಬಿಟ್ಟೈತೆ, ಅದು ನಿಮ್ಗೆ ಏನ್ ಡಿಸ್ಟರ್ಬ್ ಮಾಡಲ್ಲ, ನೀವು ಇಲ್ಲೇ ಇರ್ರಿ, ನೀವು ಏನ್ ಮಾಡ್ಬೇಕಾಗಿದ್ದಿಲ್ಲ, ಬರೇ ಇಲ್ಲಿ ಅಮಾವಾಸ್ಯೆ ಯಾವಾಗ ಇರ್ತೈತೆ ಅವಾಗ ಇಲ್ಲಿ ಒಂದು ದೀಪ ಹಚ್ಚಿ ಕೈ ಮುಗೀರಿ ಅಷ್ಟೇ, ಏನ್ ಮಾಡಕ್ ಹೋಗ್ಬೇಡ್ರಿ, ನಿಮ್ಗೆ ಏನು ಇವಾಗ ಭಯ ಇಲ್ಲ, ಆರಾಮಾಗಿ ಇಲ್ಲಿ ಇರ್ರಿ ಅಂತ ಹೇಳಿ ಗುರುಗಳು ಹೋದ್ರು.
ಇಲ್ಲಿ
ಅವಾಗಿಂದ ಇವರು ಅಲ್ಲೇ ಇದ್ದ ಇದ್ರು ಐದು ಮಂದಿ. ಆದ್ರೆ ಅವನು ರಾಹುಲ್ ನಾನು ಇರಲ್ಲಪ್ಪ ಇಲ್ಲಿ ಅಂತ ಹೇಳಿ ಭಯ ಆಗಿ ಅಲ್ಲಿ ಬಿಟ್ಟು ಹೋಗ್ಬಿಟ್ಟ. ಇವ್ರು ನಾಲ್ಕು ಮಂದಿ ಅಲ್ಲೇ ಇದ್ರು, ಆ ಮನೆಯಲ್ಲೇ ಇದ್ರು. ಆದ್ರೂ ಕೂಡ ಅದು ಆತ್ಮ ಇವ್ರಿಗೆ ಏನ್ ಮಾಡಿಲ್ಲ ಅವಾಗ್ಲಿಂದ. ಇವ್ರಿಗೆ ಧೈರ್ಯಕ್ಕೆ ಮೆಚ್ಕೋಬೇಕು ಇವ್ರು ನಾಲ್ಕು ಮಂದಿಗೂ. ಎಷ್ಟು ಧೈರ್ಯವಾಗಿ ಅದೆಲ್ಲ ನೋಡಿದ ಮೇಲೆ ಕೂಡ ಅದು ಮನೆಯಲ್ಲಿ ಅಲ್ಲೇ ಅದು ಆತ್ಮ ಐತೆ ಅಂತ ಗೊತ್ತಾದ್ರೂ ಕೂಡ ಇವರು ನಾಲ್ಕು ಮಂದಿ ಅಲ್ಲೇ ಇದ್ರು. ಅವ್ರ ಸ್ಟಡಿ ಆಗೋವರೆಗೂ ಅಲ್ಲೇ ಇದ್ರು. ಇವರು ಅಮಾವಾಸ್ಯೆ ಅಮಾವಾಸ್ಯೆಗೆ ಅಲ್ಲಿ ಒಂದು ದೀಪ ಹಚ್ಚಿ ಕೈ ಮುಗ್ತಿದ್ರು ಆತ್ಮಗೆ. ಸ್ವಲ್ಪ ಅದು ಎಲ್ಲ ಗುರುಗಳು ಮಾಡಿ ಹೋಗಿದ್ರಲ್ಲ, ಅವಾಗ ಅದು ಸ್ವಲ್ಪ ಕಾಣ್ ಅವಾಗ ಅವಾಗ ಆತ್ಮ ಕಾಣಿಸಿತ್ತು ಇವ್ರಿಗೆ ಕಣ್ಣಿಗೆ. ಅದಾದ್ಮೇಲೆ ಮತ್ತೆ ಅದು ಕಂಡಿಲ್ಲ. ಇವರು ಅಲ್ಲೇ ಆರಾಮಾಗಿದ್ರು ನಾಲ್ಕು ಮಂದಿ. ಇವ್ರು ಸ್ಟಡಿ ಮುಗಿಯೋವರೆಗೂ ಅಲ್ಲೇ ಇದ್ರು. ಇವರು ಎಲ್ಲ ನಾಲ್ಕೈದು ವರ್ಷ ಅಲ್ಲೇ ಓದ್ಕೊಂಡ್ರು ಇದ್ದು. ಅದು ಸ್ಟಡಿ ಆದ್ಮೇಲೆ ಇವರೆಲ್ಲ ಮತ್ತೆ ಖಾಲಿ ಮಾಡ್ಕೊಂಡು ಹೋಗ್ಬಿಟ್ರು.
ಅದು.
ಅದಾದ್ಮೇಲೆ ಅಲ್ಲಿ ಏನಾಯಿತು ಆ ಮನೆಯಲ್ಲಿ ಏನಂತ ಇವ್ರಿಗೆ ಗೊತ್ತಾಗಿಲ್ಲ. ಇವ್ರ ಧೈರ್ಯಕ್ಕೆ ಎಷ್ಟಾದ್ರೂ ಮೆಚ್ಕೋಬೇಕು ರೀ ಫ್ರೆಂಡ್ಸ್. ಇವರು ಅಷ್ಟು ಧೈರ್ಯವಾಗಿ ಅಲ್ಲಿ ಇದ್ದಾರೆ, ಅದು ಎಲ್ಲ ನೋಡಿ ಕೂಡ ಅಲ್ಲೇ ಇದ್ರು ಅಂತ ಹೇಳಿದ್ರೆ ಗ್ರೇಟ್ ಇವರು. ಆಯ್ತು ಫ್ರೆಂಡ್ಸ್, ಈ ಕಥೆಯು ನಿಮಗೆ ಹೇಗನ್ಸಿತೆ ಅಂತ ನಮಗೆ ಕಾಮೆಂಟ್ಸ್ ಮೂಲಕ ತಿಳಿಸಿ. ಈ ಥರದ ರೋಚಕ ಕಥೆಗಳನ್ನು ಮತ್ತೆ ಕೇಳಬೇಕಂದ್ರೆ ನಮ್ಮ ಚಾನಲ್ Sunshaine ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಾಮೆಂಟ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. ನಾನು ಉಷಾ, ಮುಂದಿನ ಕಥೆಯಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು. Thank you.